ಸಾಂಸ್ಕೃತಿಕ ನಗರಿಯಲ್ಲಿ ಮಹಾರಾಜ ವರ್ಸಸ್ m.lakshman ಪೈಪೋಟಿ, ಭಾವನಾತ್ಮಕ ಸಂಬಂಧಗಳನ್ನು ಕೆಣಕದ ಕಾಂಗ್ರೆಸ್. ನಮಸ್ಕಾರ ವೀಕ್ಷಕರೇ, ಮೈಸೂರಿನಲ್ಲಿ ಚುನಾವಣಾ ರಣಕಣ ಜೋರಾಗಿ ನಡೀತಾ ಇದೆ. ಯದುವೀರು ಕೃಷ್ಣದತ್ತ ಒಡೆಯರವರು BJPಯ ಪಕ್ಷದಿಂದ ಅಖಾಡಕ್ಕೆ ಇಳಿದು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಆ ಮೂಲಕವಾಗಿ ಮೋದಿಯ ಕೈಯನ್ನು ಬಲಪಡಿಸಬೇಕು ಅಂಥೇಳಿ ಎಲ್ಲ ಜನಗಳಲ್ಲಿ ಚುನಾವಣೆಯಲ್ಲಿ ಮತ ಹಾಕುವಂತೆ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಕಾಂಗ್ರೆಸ್ ಕೂಡ m.lakshman ಅವರಿಗೆ ಟಿಕೆಟನ್ನು ಕೊಟ್ಟಿದೆ. ಎಲ್ಲೂ ಕೂಡ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿಗೆ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡದೆ ಒಂದು ಶಾಂತ ರೀತಿಯಲ್ಲಿ ಚುನಾವಣೆಯನ್ನು ಮಾಡಬೇಕು ಅಂಥೇಳಿ ಕಾಂಗ್ರೆಸ್ ಕೂಡ ಚುನಾವಣೆಯನ್ನು ಮಾಡ್ತಾ ಇದೆ. ಎಲ್ಲೂ ಕೂಡ ಮೈಸೂರಿನ ಜನರ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು. ಒಂದು ವೇಳೆ ಯದುವೀರ್ ಕೃಷ್ಣದತ್ತ ಒಡೆಯರವರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರೆ ಅದು ಮೈಸೂರಿನ ಜನತೆಯ ಮೇಲೆ ಪ್ರಭಾವ ಬೀರಬಹುದು, ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರ್ಬೋದು. ಜೊತೆಗೆ ಕರ್ನಾಟಕದ ನಾನಾ ಭಾಗಗಳಲ್ಲೂ ಕೂಡ ಇದು ಪ್ರಭಾವ ಬೀರುತ್ತೆ. ಹಾಗಾಗಿ ಯಾರೂ ಕೂಡ ಯದುವೀರ್ ಕೃಷ್ಣದತ್ತ ಒಡೆಯರವರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಬಾರ್ದು, ಹೇಳಿಕೆಗಳನ್ನು ಕೊಡಬಾರ್ದು, ಗೌರವದಿಂದ ಅವರನ್ನು ಕಾಣಬೇಕು. ರಾಜಮನೆತನದ ಬಗ್ಗೆ ಕಾಂಗ್ರೆಸ್ಗೆ ಅಪಾರವಾದ ಗೌರವ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಚುನಾವಣೆಯನ್ನು ನಡೆಸಬೇಕನ್ನೋ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಅವರು ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. NDA ಕೂಟದ ಬಗ್ಗೆ ವಾಗ್ದಾಳಿ ನಡೆಸ್ತಾರೆ, ಯದುವೀರ್ ಕೃಷ್ಣದತ್ತ ಒಡೆಯರವರ ಬಗ್ಗೆ ಮಾತಾಡಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಇದು ಪ್ರತಿಷ್ಠೆಯ ಕಣ, ಇಲ್ಲಿ m.lakshman ಅವರು ಗೆದ್ದರೆ ನಾನು ಗೆದ್ದಂತೆ ಅನ್ನೋ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಅವರು ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಒಡೆಯರ್ ಕುಟುಂಬದ ಬಗ್ಗೆ ಹೇಳೋದಾದರೆ, ಒಡೆಯರ್ ಕುಟುಂಬದವರು ಸಾಕಷ್ಟು ಬಾರಿ ಮೈಸೂರು ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ನಂಜರಾಜ ಅರಸ್ ಅವರು ಕೂಡ ಸಂಸದರಾಗಿದ್ದರು. ಶ್ರೀಕಂಠದತ್ತ ಒಡೆಯರವರು ಕೂಡ ಮೈಸೂರಲ್ಲಿ 4 ಬಾರಿ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ಉದಾಹರಣೆ ಇದೆ. ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ಗೂ ಮತ್ತು ಒಡೆಯರ್ ಕುಟುಂಬಕ್ಕೂ ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಯಾಕೆಂದರೆ ಈ ಒಡೆಯರ್ ಕುಟುಂಬ 4 ಬಾರಿ ಕಾಂಗ್ರೆಸ್ನಿಂದ ಸಂಸದರಾಗಿ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥದ್ದು. ಒಂದು ಬಾರಿ 1991ರಲ್ಲಿ ಶ್ರೀಕಂಠದತ್ತ ಒಡೆಯರವರು BJPಗೆ ಹೋಗಿ BJPಯಿಂದ mysore ಸಂಸದ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಚಂದ್ರಪ್ರಭಾ ಅರಸ್ ಅವರ ವಿರುದ್ಧ ಸ್ಪರ್ಧೆ ಮಾಡಿ ಸೋಲನ್ನು ಅನುಭವಿಸ್ತಾರೆ. ಒಡೆಯರ್ ಕುಟುಂಬದ ಮೊದಲನೆಯ ಸೋಲು ಅಂತಲೇ ಹೇಳ್ಬೋದು ಅನ್ಕೊತೀನಿ. ಒಟ್ಟಿನಲ್ಲಿ ಒಡೆಯರ್ ಕುಟುಂಬಕ್ಕೂ ಸೋಲಿನ ಬಿಸಿಯೂ ಇದೆ, ಗೆಲುವಿನ ಸಂಭ್ರಮವೂ ಇದೆ. ಹಾಗಾಗಿ ಒಡೆಯರ್ ಕುಟುಂಬಕ್ಕೂ ರಾಜಕಾರಣಕ್ಕೂ ಸಾಕಷ್ಟು ಅವಿನಾಭಾವ ಸಂಬಂಧ ಇದೆ. ಅವರು ಕೂಡ ರಾಜಕಾರಣದಲ್ಲಿ ಸಂಸದರಾಗಿದ್ದಾರೆ. ಹಾಗಾಗಿ ಯದುವೀರ್ ಕೃಷ್ಣದತ್ತ ಒಡೆಯರವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು ಏನು ವಿಶೇಷ ಏನಿಲ್ಲ. ಅವ್ರ ಕುಟುಂಬದವರು ಈ ಹಿಂದಿನಿಂದಲೂ ಕೂಡ ಸ್ಪರ್ಧೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಬಾರಿ ಮೋದಿಯ ಕೈ ಬಲಪಡಿಸಬೇಕು. ಯಾಕೆಂದರೆ ಯದುವೀರ್ ಕುಟುಂಬದವರು ಒಂದು ಬಾರಿ 1991ರಲ್ಲಿ BJPಯಿಂದ ಶ್ರೀಕಂಠದತ್ತ ಒಡೆಯರವರು ಸ್ಪರ್ಧೆ ಮಾಡಿದ್ದು ಬಿಟ್ಟರೆ ಇನ್ನೆಲ್ಲ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ನಿಂದ ಸಂಸದರಾಗಿರ್ತಕ್ಕಂಥದ್ದು. ಎರಡನೆಯ ಬಾರಿಗೆ ಶ್ರೀಕಂಠದತ್ತ ಒಡೆಯರ್ ಅವರ ನಂತರ ಎರಡನೆಯ ಬಾರಿಗೆ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು BJPಯಿಂದ MP ಚುನಾವಣೆಗೆ ಅಖಾಡಕ್ಕೆ ಇಳಿದಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಮೈಸೂರಿನ ಜನತೆ ಮೈಸೂರು ರಾಜಮನೆತನದವರ ಮೇಲೆ ಅಪಾರವಾದ ಗೌರವವನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು, ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಹಾಗಾಗಿ BJP ಪಕ್ಕಾ ಪ್ಲ್ಯಾನ್ ಮಾಡಿ ಯದುವೀರ್ ಅವರಿಗೆ ಟಿಕೆಟನ್ನು ನೀಡಿರ್ತಕ್ಕಂಥದ್ದು. ಹಾಗಾಗಿ ಗೆಲ್ಲುವ ವಿಶ್ವಾಸದಲ್ಲೂ ಕೂಡ ಒಡೆಯರವರು ಇರತಕ್ಕಂಥದ್ದು. ಇನ್ನು ಸಿದ್ದರಾಮಯ್ಯ ಅವರು ಕೂಡ ತಮ್ಮ ಕ್ಷೇತ್ರವನ್ನು ಉಳಿಸಿಕೊಳ್ಳಲೇಬೇಕು, ಒಂದು ಇದು ಪ್ರತಿಷ್ಠೆಯ ಪ್ರಶ್ನೆ. ಲಕ್ಷ್ಮಣ್ ಅವರು ಗೆದ್ದರೆ ನಾನು ಗೆದ್ದಂತೆ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಶಾಂತ ರೀತಿಯಲ್ಲೇ ಎಲ್ಲೂ ಕೂಡ ಟೀಕೆ ಟಿಪ್ಪಣಿಗಳನ್ನು ಯದುವೀರವರ ವಿರುದ್ಧ ಮಾಡದೆ NDA ವಿರುದ್ಧ ಟೀಕೆ ಟಿಪ್ಪಣಿಗಳನ್ನು ಮಾಡಿಕೊಂಡು ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಮೈಸೂರಿನ ಜನತೆ ಯಾರ ಮುಡಿಗೆ ಗೆಲುವಿನ ಹಾರ ಹಾಕತ್ತೆ ಅಂತ ಕಾದು ನೋಡಬೇಕು. ಸ್ನೇಹಿತರೆ, ನೀವು ಮೈಸೂರಿನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ದರೆ ನಿಮ್ಮ ನೆಚ್ಚಿನ ಸಂಸದರ ಹೆಸರನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.